Friends, welcome to Rajini updates. ನಾನು ರಜನಿ. kumbamela ಕ್ಕೆ ಅಂತ ಬಂದು 11ನೇ ದಿನ, ಕಾಶಿಲಿ ಎರಡನೇ ದಿನ. ಲಾಸ್ಟ್ ವ್ಲಾಗಲ್ಲಿ ಮೊದಲನೇ ದಿನ ಏನೆಲ್ಲ ಎಕ್ಸ್ಪ್ಲೋರ್ ಮಾಡಿದೆ ಅಂತ ಹಾಕಿದ್ದೀನಿ. ಇದು ಎರಡನೇ ದಿನ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಗಂಗೆ ಸ್ನಾನ ಮಾಡೋಣ ಅಂತ ಬಂದಿದ್ದಾಯಿತು. ಗಂಗೆಯಲ್ಲಿ ಸ್ನಾನ ಮಾಡೋದ್ರಿಂದ ಜನನ ಮತ್ತು ಮರಣದ ಪಾಪಗಳಿಂದ ಮುಕ್ತಿ ಸಿಗುತ್ತೆ, ಮತ್ತು ಸಾಯೋ ಮುನ್ನ ಗಂಗೆಯ ನೀರನ್ನು ಕುಡಿದ್ರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಹಿಂದೂಗಳಲ್ಲಿ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲ, ಮೃತರ ಚಿತಾಭಸ್ಮವನ್ನು ಗಂಗಾ ನದಿಯಲ್ಲಿ ಮುಳುಗಿಸಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅದಕ್ಕಾಗಿ ದೇಶ ವಿದೇಶಗಳಲ್ಲಿರೋ ಹಿಂದೂಗಳು varanasi ಮತ್ತು ಗಯಾಗೆ ಹೋಗಿ ತಮ್ಮ ಕುಟುಂಬ ಸದಸ್ಯರ ಶವವನ್ನು ಗಂಗೆಯಲ್ಲಿ ತೇಲಿ ಬಿಡ್ತಾರೆ.
ಮತ್ತು ಗಂಗೆಯಲ್ಲಿ ಚಿತಾಭಸ್ಮವನ್ನು ಹಾಕ್ತಾರೆ.
ದಶಾಶ್ವಮೇಧ ಘಾಟಿಗೆ ಬಂದರೆ ಬೋಟ್ಗಳು ಸಿಗುತ್ತೆ. 200 ರೂಪಾಯಿ ತೊಗೊತಾರೆ. ಈ ದಡದಿಂದ ಆ ದಡಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೀಟಾಗಿರುತ್ತೆ ನೀರು, ಆರಾಮಾಗಿ ಸ್ನಾನ ಮಾಡಿಕೊಂಡು ಬರ್ಬೋದು. ಇಲ್ಲಿಂದ ಸ್ಟ್ರೇಟು ವಿಶಾಲಾಕ್ಷಿ ದೇವಿಯ ದರ್ಶನ ಮಾಡೋಕ್ಕೆ ಹೋಗಿದ್ದು. ಯಾಕೆ ಅಂದರೆ ಇದೊಂದು ಶಕ್ತಿಪೀಠ. ಈ ಜಾಗದಲ್ಲೇ ಸತೀದೇವಿಯ ಬಲಕಿವಿಯ ರತ್ನವು ಸ್ಥಳದಲ್ಲಿ ಬಿದ್ದಿತ್ತು ಅಂತ ಹೇಳ್ತಾರೆ. ಅದಕ್ಕಾಗಿಯೇ ವಿಶಾಲಾಕ್ಷಿ ದೇವಿನ ಮಣಿಕರ್ಣಿ ದೇವಿ ಅಂತ ಕೂಡ ಕರೀತಾರೆ. ಇನ್ನು ಈ ದೇವಾಲಯದ ಮುಖ್ಯ ಗರ್ಭಗುಡಿಲಿ ವಿಶಾಲಾಕ್ಷಿ ದೇವಿಯ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗಿದೆ. ಇಲ್ಲಿ ಶಕ್ತಿಯನ್ನು ವಿಶಾಲಾಕ್ಷಿ ದೇವಿಯಾಗಿಯೂ ಮತ್ತು ಭೈರವನನ್ನು ಕಾಲ ಭೈರವನನ್ನಾಗಿ ಪೂಜಿಸ್ತಾರೆ. ಈ ತಾಯಿದು ದರ್ಶನ ಆಗ್ತಿದ್ದಂಗೆನೆ ಒಂದು 200 ಮೀಟ್ರ್ ನಡ್ಕೊಂಡು ಹೋದ್ರೆ ಅಲ್ಲೇ ಪಕ್ಕದಲ್ಲೇನೆ ಅನ್ನಪೂರ್ಣೇಶ್ವರಿ ತಾಯಿಯ ದೇವಸ್ಥಾನ ಇದೆ. ತುಂಬ ವಿಶೇಷವಾದಂತಹ ವಿಗ್ರಹ ಇದು. ಹೋಗ್ಬಿಟ್ಟು ಬನ್ನಿ, ಮಿಸ್ ಮಾಡಬೇಡಿ. ಅಷ್ಟು ದೂರ ಬಂದಮೇಲೆ ಇದನ್ನು ಮಿಸ್ ಮಾಡೋಂಗಿಲ್ಲ ನೀವು. ಅಲ್ಲಿಂದ ಸ್ಟ್ರೇಟು ನಾನು ಮಹಾಮೃತ್ಯುಂಜಯ ಮಂದಿರಕ್ಕೆ ಬಂದೆ. ಕಾಲಭೈರವೇಶ್ವರ ದೇವಸ್ಥಾನದ ಹತ್ರನೇ ಇದೆ. ಅಲ್ಲಿ ದರ್ಶನಕ್ಕೆ ಹೋದಾಗ ಇದಕ್ಕೂ ಕೂಡ ದರ್ಶನ ಮಾಡ್ಕೊಬಿಡಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಏನು ಅಂತಂದರೆ, ಆಯುರ್ವೇದದ ಪಿತಾಮಹ ಧನ್ವಂತ್ರಿ ತನ್ನ ಎಲ್ಲ ಔಷಧಿಗಳನ್ನು ಈ ಬಾವಿಲಿ ಹಾಕಿದ್ರಂತೆ. ಅದಕ್ಕಾಗಿ ಈ ಬಾವಿಯ ನೀರು ಸಾಕಷ್ಟು ಪವಿತ್ರವನ್ನು ಪಡ್ಕೊಂಡಿರುವಂಥದ್ದು. ಮತ್ತು ಇದು ಔಷಧಿಯ ಪರಿಣಾಮವನ್ನು ಹೊಂದಿದೆ, ವಿವಿಧ ರೋಗಗಳನ್ನು ಗುಣಪಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿಯೇ ಎಲ್ಲರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ದೇವರಿಗೆ ಕೈ ಮುಗಿದು ಈ ಬಾವಿ ಹತ್ರ ಬಂದು ನೀರನ್ನು ತುಂಬ್ಕೊಂಡು ಹೋಗ್ತಾರೆ. ಅಲ್ಲಿ ಕುಡಿಯೋಕ್ಕೆ ನೀರು ಕೂಡ ಕೊಡ್ತಾರೆ, ಎಷ್ಟು ಬೇಕಾದರೂ ಅಷ್ಟು ಕೊಡ್ತಾರೆ, ಕುಡಿಬೋದು. ಆಮೇಲೆ ಇನ್ನೊಬ್ರು ಹೇಳ್ತಾ ಇದ್ರು, ಬೇರೆ ಬೇರೆ ಜಾಗದಿಂದ ಬಾವಿಲೆ ನೀರನ್ನ ತಗೊಂಡ್ರೆ ಒಂದೊಂದು ಥರ ಟೇಸ್ಟ್ ಸಿಗುತ್ತಂತೆ. ನೀವು ಒಂದ್ಸಲ ಹೋದಾಗ ಟ್ರೈ ಮಾಡಿ ಆಯ್ತಾ. ಈ ದಿನದಲ್ಲಿ ಇಷ್ಟೇ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿದೆ, ಅಷ್ಟೊತ್ತಿಗೆ ರಾತ್ರಿ ಆಗೇ ಹೋಯ್ತು. ಇದು ಕಾಶಿಲಿ ನಂದು ಎರಡನೇ ವಿಡಿಯೋ ಆಯಿತಾ. ಮತ್ತೆ ನಾಳೆ ಇನ್ನೊಂದಷ್ಟು ದೇವಸ್ಥಾನಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡಿ. ಅದನ್ನು ಕೂಡ ಪಾರ್ಟ್ 1ಲ್ಲೂ ಕೂಡ ಒಂದಷ್ಟು ಎಕ್ಸ್ಪ್ಲೋರ್ ಮಾಡಿದೆ, ಅದು ಮಿಸ್ ಆಗಿದ್ರೆ ಅದನ್ನು ಚೆಕ್ ಮಾಡಿ ನೋಡಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.
ಹೆಂಗೈತೆ?